Praise the Lord.
Praise the Lord.
Praise the Lord.
Praise the Lord.
ಪ್ರಿಯರೇ, ನಾವು ಈ ದಿನ ಚಿಂತನೆಯಲ್ಲಿ ಒಳಗಾಗುತ್ತಾ ಇದ್ದೇವೆ. ಒಂದು ಹೊಸ ಚಿಂತನೆಯನ್ನ ನಾವು ಬೆಳಗಿನ ಸುಪ್ರಭಾತದಲ್ಲಿ ನಾವು ಆಲಿಸಲಿದ್ದೇವೆ. ನೋಡಿ, ನಾವು ಅನೇಕ ಜನರನ್ನ ಹೊಗಳುತ್ತೇವೆ, ಗುಣಗಾನ ಮಾಡ್ತೇವೆ. ಯಾರಾದರೂ ನಮಗೆ ಕೊಟ್ರೆ, ಊಟ ಕೊಟ್ರೆ, ಬಟ್ಟೆ ಕೊಟ್ರೆ, ಸಹಾಯ ಮಾಡಿದ್ರೆ ನಾವು ಗುಣಗಾನ ಮಾಡ್ತೇವೆ. ನಮ್ಮಲ್ಲಿ ಯಾವುದಾದ್ರೂ ನಮ್ಮ ಅವಶ್ಯಕತೆಗಳಲ್ಲಿ, ಅನಾರೋಗ್ಯಗಳಲ್ಲಿ ನಮ್ಮ ಜೊತೆ ಬಂದು ಸಹಕರಿಸಿದ್ರೆ, ಅಯ್ಯೋ ಇವರಪ್ಪ ನಮ್ಮನ್ನೆಲ್ಲ ನೋಡಿದ್ದು, ಇವರಪ್ಪ ನನಗೆಲ್ಲ ಕೊಟ್ಟಿದ್ದು, ಇವ್ರಿಲ್ಲ ಅಂದ್ರೆ ನನಗೆ ತುಂಬಾ ಕಷ್ಟ ಆಗ್ತಾ ಇತ್ತು, ಅಯ್ಯೋ ಇವ್ರು ಬಂದಿದ್ದು ದೇವರು ಬಂದಾಗಿ ಬಂದ್ರು ಎಂಬುದಾಗಿ ನಾವು ಮನುಷ್ಯನನ್ನ ಹೊಗಳ್ತೇವೆ, ಮಿತ್ರರನ್ನ ಹೊಗಳ್ತೇವೆ, ಬಂಧುಗಳನ್ನ ಹೊಗಳ್ತೇವೆ. ನೋಡಿ, ಒಂದು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಮ್ಮ ಕೈಯಿಂದ ಒಂದು ಕರ್ಚಿಪು, ಒಂದು ಪೆನ್ನು ಕೆಳಗೆ ಬಿದ್ದರೆ ನಾವು ಅದನ್ನ ಯಾರೋ ತೆಗೆದುಕೊಟ್ರೆ, ಅಯ್ಯೋ ಅವ್ರನ್ನ ನಾವು ಹೊಗಳ್ತೇವೆ, ತುಂಬಾ thanks ನೀನು ನನಗೆ ಮಾಡಿದ್ದಕ್ಕೆ ಅಂತ. ಒಂದು ಬಸ್ಸಲ್ಲಿ ಸೀಟ್ ಕೊಟ್ಟರು ನಾವ್ ಹೇಳ್ತೇವೆ, ತುಂಬಾ thanks ನೀನು ನಮಗೆ ಕೊಟ್ಟಿದ್ದಕ್ಕಾಗಿ ಎಂಬುದಾಗಿ. ಹೀಗೆ ನಮಗೆ ಯಾವುದೇ ಒಂದು ರೀತಿಯಲ್ಲಿ ಸಹಾಯ ಮಾಡಬೇಕಾದ್ರೆ ನಾವು ಮನುಷ್ಯರನ್ನ ಮರೆಯೋದಿಲ್ಲ, ಅವ್ರನ್ನ ಗುಣಗಾನ ಮಾಡೋದನ್ನ ಮರೆಯೋದಿಲ್ಲ. ಅವ್ರು ನಮಗೆ ಪರಿಚಯವಾದ ತಕ್ಷಣ ನಾವು ಎಲ್ಲ ನಮ್ಮ ಯಾವುದೇ ಒಂದು ಕಾರ್ಯಕ್ರಮವನ್ನ ಮಾಡಬೇಕಾದ್ರೆ, ಫಂಕ್ಷನ್ ಮಾಡ್ಬೇಕಾದ್ರೆ ನಾವು ಅವ್ರನ್ನ ಆಹ್ವಾನಿಸ್ತೇವೆ ಹಾಗೂ ಸನ್ಮಾನಿಸ್ತೇವೆ, ಗೌರವಿಸ್ತೇವೆ. ಹೌದು ಪ್ರಿಯರೇ, ಮನುಷ್ಯರಾಗಿರೋ ನಾವು ಕೃತಜ್ಞತೆಯನ್ನು ತೋರಿಸುವುದು ಒಳ್ಳೆಯದು. ನಾವು ಕೃತಜ್ಞತೆ ತೋರಿಸಬೇಕು, ಅದು ನಿಜವಾಗಿಯೂ ತುಂಬಾ ಶ್ರೇಷ್ಠವಾದದ್ದು. ಈ ಸಂವಿಧಾನದಲ್ಲಿ ಒಂದು ನಿಜವಾದ ಸ್ವಾತಂತ್ರ್ಯವನ್ನ ತೋರ್ಪಡಿಸುವಂಥದ್ದು. ಆದರೆ ಮನುಷ್ಯರಾಗಿರುವ ನಾವು ಬಂಧುಗಳಲ್ಲಿ, ಮಿತ್ರರಲ್ಲಿ, ಸಹಪಾಠಿಗಳಲ್ಲಿ ನಾವು ವಂದನೆಗಳನ್ನ ಸಲ್ಲಿಸ್ತೇವೆ, ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ, ಅವರನ್ನ ಗುಣಗಾನ ಮಾಡ್ತೇವೆ. ಆದರೆ ನಮ್ಮನ್ನು ತನ್ನ ಸೃಷ್ಟಿಯಲ್ಲೇ ಸೃಷ್ಟಿ ಮಾಡಿದಂತಹ, ತನ್ನ ರೂಪದಲ್ಲಿಯೇ ಸೃಷ್ಟಿ ಮಾಡಿದಂತಹ ದೇವರು, ತನ್ನ ಜ್ಞಾನವನ್ನು ನಮಗೆ ಕೊಟ್ಟಂತಹ ದೇವರು, ಈ ಲೋಕದಲ್ಲಿರುವಂತಹ ಸಕಲವನ್ನು ನಮಗೆ ಕೊಟ್ಟಂತಹ ದೇವರು, ನೀರು, ಮಳೆ, ಗಾಳಿ, ಹಣ್ಣು, ಹಪ್ಪಲು, ಹೀಗೆ ಆಹಾರ, ಇವೆಲ್ಲವನ್ನ ದೇವರು ನಮಗೆ ಕೊಟ್ಟರು ದಾನವಾಗಿ. ಪ್ರತಿ ಸಮಯದಲ್ಲಿಯೂ ನಾವು ಕುಡಿಯುವಂತ ಒಂದೊಂದು ತಿನ್ನುವಂತ ಆಹಾರವು ದೇವರ ಕೊಡುಗೆಯಾಗಿದೆ. ದೇವರನ್ನ ನಾವು ಗುಣಗಾನ ಮಾಡ್ತಾ ಇದ್ದೇವಾ? ದೇವರನ್ನ ನಾಮಸ್ಮರಣೆ ಮಾಡ್ತಾ ಇದ್ದೀವಾ? ಯೋಚನೆ ಮಾಡಿ ನೋಡಿ. ಯಾಕೆಂದ್ರೆ ದೇವರ ವಾಕ್ಯ ಹೇಳ್ತದೆ, ದೇವರ ನಾಮಸ್ಮರಣೆ ಮಾಡುವವನು ಜೀವೋದ್ಧಾರ ಹೊಂದುವನು ಎಂಬುದಾಗಿ. ಬೇರೆ ನಾವು ಅರಿಯಬೇಕು, ದೇವರನ್ನ ಗುಣಗಾನ ಮಾಡಬೇಕು, ದೇವರನ್ನ ಆರಾಧಿಸಿ ನಮಸ್ಕರಿಸಿ ಅವರನ್ನ ಪ್ರೀತಿಸಬೇಕು. ಹೌದು ಪ್ರಿಯರೇ, ಯಾಕೆಂದರೆ ನಾವು ಸತ್ಯಗಳನ್ನು ಅರಿಯಬೇಕು. ಅದಕ್ಕೆ ಕೀರ್ತನೆಗಾರ ಹೇಳ್ತಾನೆ 75ನೇ ಅಧ್ಯಾಯ 9ನೇ ವಾಕ್ಯ, ನಾನಾದರೂ ಕೀರ್ತಿಸುವೆನು ಯಾಕೋಬ ದೇವರನ್ನು, ಮಾಡುವೆನು ಅನವರತ ಆತನ ಗುಣಗಾನವನ್ನು ಎಂಬುದಾಗಿ. ನಾವು ದೇವರನ್ನ ಗುಣಗಾನ ಮಾಡಬೇಕು, ದೇವರ ನಾಮವನ್ನು ಗುಣಗಾನ ಮಾಡಬೇಕು, ದೇವರು ಮಾಡಿದ ಪ್ರತಿಯೊಂದು ಉಪಕಾರಗಳನ್ನ ನಾವು ಸ್ಮರಿಸಬೇಕು. ಯಾಕೆಂದರೆ ಆ ದೇವರು ನಮ್ಮೊಡನೆ ವಾಸವಾಗಿರುವಂತಹ ದೇವರು. ನಮಗಾಗಿ ತನ್ನ ಪ್ರಿಯ ಪುತ್ರನನ್ನ ಕಳುಹಿಸಿದರು, ನಮ್ಮ ಪಾಪಗಳನ್ನ ಕ್ಷಮಿಸಿದರು, ತಮ್ಮ ಪ್ರಿಯ ಪುತ್ರನ ರಕ್ತದಿಂದ ಶುದ್ಧೀಕರಿಸಿದರು. ಹೀಗಿರ್ಬೇಕಾದ್ರೆ ದೇವರನ್ನ ನಾವು ಎಷ್ಟು ಗುಣಗಾನ ಮಾಡಬೇಕು ಯೋಚನೆ ಮಾಡಿ ನೋಡಿ. ಎಷ್ಟರ ಮಟ್ಟಿಗೆ ಆ ದೇವರನ್ನ ನಾವು ಆರಾಧಿಸಬೇಕು, ಸ್ಮರಿಸಬೇಕು ಯೋಚನೆ ಮಾಡಿ ನೋಡಿ. ನಾವು ಭುಜಿಸುವಾಗಲೂ, ಏಳುವಾಗಲೂ, ನಡೆಯುವಾಗಲೂ, ಮಲಗುವಾಗಲೂ, ಕೆಲಸ ಮಾಡುವಾಗಲೂ, ಪ್ರಯಾಣ ಮಾಡುವಾಗಲೂ ಪ್ರತಿಯೊಂದು ಕ್ಷಣದಲ್ಲಿ ನಾವು ಆತನನ್ನು ಮರೆಯುವಾಗಿಲ್ಲ. ಮನುಷ್ಯನನ್ನ ನಾವು ಸ್ಮರಿಸ್ತೇವೆ, ದೇವರನ್ನ ಮರೆತು ಬಿಡುತ್ತೇವೆ. ಒಂದು ಬೆಳಗಿನ ಸುಪ್ರಭಾತದಲ್ಲಿಯೂ ಅಥವಾ ಒಂದು ಸಂಜೆಯಲ್ಲಿಯೂ ನಾವು ದೇವರನ್ನ ಗುಣಗಾನ ಮಾಡಿ ಸ್ತುತಿಸುವುದಿಲ್ಲ. ಆ ದೇವರನ್ನ ಆರಾಧಿಸಲು, ಮಹಿಮೆಪಡಿಸಲು ನಾವು ನಿರಾಕರಿಸುತ್ತೇವೆ, ಆಲಸ್ಯಗಳಾಗುತ್ತೇವೆ. ಮನುಷ್ಯನ ಹಿಂದೆಯೇ ನಡೆಯುತ್ತೇವೆ, ಮನುಷ್ಯನಿಗಾಗಿಯೇ ಜೀವಿಸುತ್ತೇವೆ, ಆ ಮನುಷ್ಯನ ಪ್ರೀತಿಗಾಗಿಯೇ ಅಲಿಯುತ್ತೇವೆ. ಬೇರೆ ನಾವು ಅರಿಯೋಣ, ನಾವು ಸತ್ಯವನ್ನು ತಿಳಿಯೋಣ. ಏಕೆಂತೇಳಿದ್ರೆ ದೇವರು ನಮ್ಮೊಡನೆ ಇದ್ದಾರೆ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ಅದರಿಂದ ಆ ಕೀರ್ತನೆಗಾರನ ನುಡಿಯೊಂದಿಗೆ ನಾವು ನಮ್ಮನ್ನ ಸಮರ್ಪಿಸಿಕೊಳ್ಳೋಣ. ಸಮರ್ಪಿಸುತ್ತಾ ಆ ದೇವರ ವಾಕ್ಯವನ್ನ ನಾವು ಆಲಿಸೋಣ, ದೇವರ ಗುಣಗಾನವನ್ನ ನಾವು ಮಾಡೋಣ. ಕೀರ್ತನೆ 75ನೇ ಅಧ್ಯಾಯ 9ನೇ ವಾಕ್ಯ, ನಾನಾದರೂ ಕೀರ್ತಿಸುವೆನು ಯಾಕೋಬ ದೇವರನ್ನು, ಮಾಡುವೆನು ಅನವರತ ಆತನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ಪ್ರಭುವಿನ
ದೇವರಿಗೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 75ನೇ ಅಧ್ಯಾಯ ವಾಕ್ಯ 9. ನಾನಾದರೂ ಕೀರ್ತಿಸುವೆನು ಯಾಕೋಬ ದೇವರನ್ನು, ಮಾಡುವೆನು ಅನವರತ ಆತನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 75:9. ನಾನಾದರೂ ಕೀರ್ತನೆಯನ್ನು ಯಾಕೋಬನ ದೇವರನ್ನು ಮಾಡುವೆನು ಅನವರತ ಆತನ ಗುಣಗಾನವನ್ನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 75ನೇ ಅಧ್ಯಾಯ 9ನೇ ವಾಕ್ಯ. ನಾನಾದರೂ ಕೀರ್ತಿಸುವೆನು ಯಾಕೋಬ ದೇವರನ್ನು, ಮಾಡುವೆನು ಅನವರತ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ದಿನ ನಮಗೆ ಶ್ರೇಷ್ಠವಾಗಿ ಕೊಟ್ಟಿದ್ದೀರಿ. ಈ ದಿನಕ್ಕಾಗಿ ನಿಮಗೆ ಸ್ತೋತ್ರ, ಆರಾಧನೆ, ಮಹಿಮೆ ಸ್ವಾಮಿ.
ಕರುಣಿಸಿರಿ ಸ್ವಾಮಿ, ನಮ್ಮೆಲ್ಲರನ್ನು ಕರುಣಿಸಿರಿ ಸ್ವಾಮಿ. ಭಾರತ ದೇಶವನ್ನ ಸ್ವಾಮಿ, ಭಾರತ ದೇಶದ ಎಲ್ಲ ಪ್ರಜೆಗಳನ್ನು ಕರುಣಿಸಿರಿ ಸ್ವಾಮಿ. ನಿಮ್ಮ ಆತ್ಮೀಯ ಪ್ರಸನ್ನತೆಯ ಕೃಪೆ ನಮ್ಮೆಲ್ಲರಲ್ಲಿ ತುಂಬಿಕೊಂಡು ನಾವೆಲ್ಲರೂ ಸಂವಿಧಾನವನ್ನು ಅನುಸರಿಸುತ್ತಾ, ನಿಮ್ಮ ಕಟ್ಟಳೆಗಳನ್ನು ಅನುಸರಿಸುತ್ತಾ ಪ್ರಭುವೇ, ನಿಮ್ಮ ಪ್ರೀತಿ ಕ್ಷಮೆಯನ್ನು ಅನುಸರಿಸುತ್ತಾ ನಾವು ಶಾಂತಿ ಸಾಮರಸ್ಯಗಳನ್ನ ಸಾರುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನದ ತಂದೆಯೇ, ಆಮೇನ್.
ಆಮೆನ್.
ಆಮೇನ್.
ಆಮೆನ್.